ರಾಜಾ ವೆಂಕಟಪ್ಪ ನಾಯ್ಕಿಗೆ ಬೇಡ್ತೀವಿ ನಾವು. ಎಕ್ಕಡೆ ಒಳ್ಳೆ ಆಡೋದಿಲ್ರಿ.
ಹ್ಮ್.
ಹಾಂ, ಅದಕ್ಕೆ ನಾವು
ಯಾಕೆ ಅವ್ರೇ ಅವ್ರೇನ್ ಕೆಲಸ ಮಾಡಿದಾರೆ ಇಲ್ಲಿ?
ಮಾಡ್ಯಾರ್ರಿ, ಮನೆ ಮಾಡ್ಯಾರ, ರೋಡ್ ಮಾಡ್ಸ್ಯಾರ, ಎಲ್ಲ ಮಗ ಮಾಡ್ಯಾರ.
ಹ್ಮ್ ಮಾಡಿದ್ದಾರೆ.
ಅವ್ರದ ಪುಣ್ಯ ರೀ ಅದು. ಇಂದಿರಾ ಗಾಂಧಿ ಒಂದು ರೈಟ್ ಉಣ್ತೀವಿ ಅಂತ ಅವ್ರು ಮಾಡಿದ್ದಲ್ಲ ಮೊದಲು. ಈಗ ಯಾರು ಮಾಡ್ಯಾರ?
ಹ್ಮ್
ಈಗೇನು ಲಾಭ ಇಲ್ರಿ.
ಬಿಜೆಪಿ ಏನ್ ಮಾಡಿಲ್ವಾ?
ಏನು ಮಾಡ್ಯಾರ್ರಿ?
ರಾಜುಗೌಡ ಎಲ್ಲ.
ಏನು ಮಾಡ್ಯಾರ್ರಿ? ಮಾಡಿದ್ದು ಯಾವ್ದಾನ ಇಟ್ಟು ಓಣ್ಯಾಗ ಸಿ ಸಿ ರೋಡ್ ಪಾಸ್ ರೋಡ್ ಇಟ್ಟೆ ಮಾಡ್ಯಾರ. ತಿಂಗಳ ತಿಂಗಳ ರೊಕ್ಕ ಬರ್ತಾವ್ರಿ,
ಹಾ, ಗೃಹಲಕ್ಷ್ಮಿ.
ವಯಸ್ಸು ರೊಕ್ಕ. ಅಕ್ಕಿ ಅಕ್ಕಿ ಉಣ್ತೀವಿ ಅವ್ರ ಪುಣ್ಯದಲೇಸಿ ಎಲ್ಲ ನಾವು ಅವ್ರದಾಗ.
ಕರೆಂಟ್ ಫ್ರೀ ಇದೆ.
ಹಾಂ.
ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿದ್ದಾರೆ.
ಹಾಂ, ಬಸ್ ಈಗ ರೊಕ್ಕ ಇಲ್ಲ ಅವ್ರಿಗೆ.
ಹ್ಮ್.
ಮತ್ತೆ ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ರಾಸನ್ದು. ಭಾರಿ ಅನುಕೂಲ ಮಾಡ್ಯಾರ ಅವ್ರ ಪುಣ್ಯದಲೇಸಿ. ಇತ್ತು ಏನು ಮಾಡಿದ್ದು ಕಾಣವಲ್ದು ರೀ ನಮಗೆ.